ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತೇಂದ್ರ ದಿನಾಂಕ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಹುಣಸೂರು ರಸ್ತೆಯ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ನಡೆದ ಶಾಸ್ತ್ರೀಯ ಕನ್ನಡ ಭಾಷಾ ಮಾನ್ಯತಾ ದಿನಾಚರಣೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಸಂಸ್ಕೃತ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ತಾರಾನಾಥ್ ಹಾಗೂ ಶಂಕರ್ ದೇವನೂರು ಅವರನ್ನು ಸನ್ಮಾನಿಸಲಾಯಿತು ಈ ಕಾರ್ಯಕ್ರಮದಲ್ಲಿ ಭಾರತೀಯ ಭಾಷಾ ಸಂಸ್ಥಾನದ ಉಪನಿರ್ದೇಶಕ ಪ್ರೊಫೆಸರ್ ಪಿ ಆರ್ ಧರ್ಮೇಶ್ ಫರ್ನಾಂಡಿಸ್ ಪ್ರಭಾರ ನಿರ್ದೇಶಕಿ ಪ್ರೊಫೆಸರ್ ಉಮಾರಾಣಿ ಪ ಸ್ವಾಮಿ ಶಾಸ್ತ್ರೀಯ ಭಾಷಾ ಕೋಶದ ಸಂಶೋಧಕ ಡಾಕ್ಟರ್ ಎಲ್ ಆರ್ ಪ್ರೇಮ್ ಕುಮಾರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು ಎರಡ್ ಸಾವಿರದ ಎಂಟು ಅಕ್ಟೋಬರ್ ಮೂವತ್ತೊಂದರಂದು ಅಂದಿನ ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆಯನ್ನ ಘೋಷಿಸಿತು ಇದಕ್ಕಾಗಿ ಕನ್ನಡದ ಹಲವು ವಿದ್ವಾಂಸರು ಸಾಕಷ್ಟು ಶ್ರಮಪಟ್ಟಿದ್ದಾರೆ ಪ್ರೊಫೆಸರ್ ದೇಜಾವು ಅವರಂತೂ ಉಪವಾಸ ಸತ್ಯಾಗ್ರಹ ಕೈಕೊಂಡಿದ್ದು ತಮಗೆಲ್ಲ ಗೊತ್ತಿದೆ ಆ ಎಲ್ಲ ಮತ್ತು ಅಂದಿನ ಕೇಂದ್ರ ಸರ್ಕಾರ ಕೃತಜ್ಞತೆ ಈ ಸಂದರ್ಭದಲ್ಲಿ ನೆನೆಯುತ್ತಾ ತಾಯಿ ಭುವನೇಶ್ವರಿಗೆ ವಂದಿಸಿ ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ ಕನ್ನಡ ಭಾಷೆ ಸಾಹಿತ್ಯ ಪರಂಪರೆ ಬಹುದೊಡ್ಡದು ಆಚಾರ್ಯ ಬಿ ಎಂ ಶ್ರೀಕಂಠಯ್ಯ ಅವರು ಹೇಳ್ತಾ ಇದ್ರು ಒಂದು ಕೈಯಲ್ಲಿ ಪಂಪ ಭಾರತವನ್ನು ಇನ್ನೊಂದು ಕೈಯಲ್ಲಿ ಕುಮಾರವ್ಯಾಸ ಭಾರತವನ್ನು ಹಿಡಿದುಕೊಂಡು ನಾನು ಪ್ರಪಂಚದಾದ್ಯಂತ ಸುತ್ತಿ ಕನ್ನಡವನ್ನು ಪ್ರತಿಷ್ಠಾಪಿಸಿ ಬರಬಲ್ಲೆ ಅಂತ ಆ ಮಾತು ಉತ್ಪ್ರೇಕ್ಷೆ ಅಲ್ಲ ಅದು ನಿಜ ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲ ಕನ್ನಡ ಗಡಿಯಾಚೆಗೂ ದೊರೆತಿರುವ ಸಾವಿರಾರು ಶಾಸನಗಳು ಕನ್ನಡ ಅರಸರ ಶೌರ್ಯ ಪರಂಪರೆ ಮತ್ತು ಅವರ ಸಾಹಿತ್ಯ ಕಲೆ ಮೇಲಿನ ಪ್ರೀತಿಯನ್ನು ಸಾರುವ ಸ್ಮಾರಕಗಳು ಸಾಹಿತ್ಯಕೃತರು ಕನ್ನಡ ಪರಂಪರೆಯ ಕೇವಲ ಕನ್ನಡ ಪರಂಪರೆ ಕೇವಲ ಪ್ರಾಚೀನವಾದದ್ದು ಮಾತ್ರವಲ್ಲ ಸಮೃದ್ಧವಾದದ್ದು ಎಂಬುದನ್ನು ಸ್ಪಷ್ಟಪಡಿಸ್ತವೆ ತಮಿಳು ಭಾಷೆಗೆ ಪ್ರಥಮ ಬಾರಿಗೆ ಶಾಸ್ತ್ರೀಯ ತಾಣ ದೊರೆಯಿತು ಮತ್ತು ಕೂಡಲೇ ಅದಕ್ಕೆ ಸ್ವಾಯತ್ತತೆಯನ್ನು ಕೇಂದ್ರ ಸರ್ಕಾರ ಘೋಷಿಸಿತು ಇದು ಸಂತಸದ ವಿಚಾರ ಏಕೆಂದರೆ ಅದು ಕೂಡ ಕನ್ನಡದಲ್ಲಿ ಮೂಲ ದ್ರಾವಣದಿಂದ ಬಂದು ಮೊದಲಿಗೆ ಸ್ವತಂತ್ರ ಅಸ್ತಿತ್ವ ಪಡೆದ ಭಾಷೆಯಾಗಿದೆ ಅದು ನಮ್ಮ ಸಹೋದರಿ ಭಾಷೆ ನಮ್ಮ ಪಕ್ಕದ ರಾಜ್ಯ ಭಾಷೆಯಾಗಿದೆ ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆ ದೊರೆತು ಇಂದಿಗೆ ಹದಿನೇಳು ವರ್ಷಗಳು ತುಂಬಿ ಹದಿನೆಂಟು ವರ್ಷ ಪ್ರಾರಂಭವಾಯಿತು ಈ ಸುದೀರ್ಘಾವಧಿಯಲ್ಲಿ ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರವು ತನಗೆ ದೊರೆತಂತಹ ಪರಿಮಿತ ಅವಕಾಶಗಳಲ್ಲಿ ಸುಮಾರು ಮೂರುನೂರು ವೈವಿಧ್ಯಮಯವಾದ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ ಮತ್ತು ಈಗಾಗಲೇ ಎಂಟು ಕೃತಿಗಳನ್ನ ಪ್ರಕಟ ಮಾಡಿ ಇಪ್ಪತ್ತೆರಡು ಕೃತಿಗಳನ್ನ ಬಿಡುಗಡೆಗೆ ಸಿದ್ಧ ಮಾಡುವ ಮಾಡಿರೋದರ ಮೂಲಕ ಅದು ತನ್ನ ಕ್ರಿಯಾಶೀಲತೆಯನ್ನು ತೋರಿಸಿದೆ ಈ ಮೂರ್ನೂರು ಕಾರ್ಯಕ್ರಮಗಳಲ್ಲಿ ವಿಶೇಷ ಉಪನ್ಯಾಸಗಳಿವೆ ವಿಚಾರ ಸಂಕಿರಣಗಳಿವೆ ಕಾರ್ಯಾಗಾರಗಳಿವೆ ತರಬೇತಿಗಳಿವೆ ಗಮಕ ಕಾರ್ಯಕ್ರಮ ಇವೆ ನಾವು ಈಗಾಗಲೇ ಸ್ಪಷ್ಟಪಡಿಸಿರುವ ಹಾಗೆ ಶಾಸ್ತ್ರೀಯ ಕನ್ನಡ ಅಧ್ಯಯನ ಕೇಂದ್ರ ಕೇಂದ್ರವು ತನಗೆ ದೊರೆತ ಅಪರಿಮಿತ ಅವಕಾಶದಲ್ಲಿ ಇಷ್ಟು ವೈವಿಧ್ಯಮಯ ಕೆಲಸ ಮಾಡಿ ಮಾಡಿಕೊಂಡು ಬಂದು ತನ್ನ ಕ್ರಿಯಾಶೀಲತೆಯನ್ನ ಸಾಬೀತುಪಡಿಸಿದೆ ಆಗಬೇಕಾಗಿರುವ ಕೆಲಸಗಳು ಇನ್ನೂ ಸಾಕಷ್ಟು ಉಳಿದಿವೆ ಅವುಗಳಲ್ಲಿ ಮಹತ್ವದ ಕೆಲಸವನ್ನ ಹೆಸರಿಸುವುದಾದರೆ ಪ್ರಾಚೀನ ಕನ್ನಡ ಪಠ್ಯಗಳನ್ನ ಹಂತ ಹಂತವಾಗಿ ಪ್ರಪಂಚದ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡುವುದು ಕನ್ನಡ ಸಂಸ್ಕೃತಿಯನ್ನು ಬಿಂಬಿಸುವ ಬಯಲು ವಸ್ತು ಸಂಗ್ರಹಾಲಯವೊಂದನ್ನು ನಿರ್ಮಿಸುವುದು ಶಾಸ್ತ್ರೀಯ ಪಠ್ಯಗಳನ್ನು ಓದಿ ಅರ್ಥೈಸುವ ಮತ್ತು ಅಲ್ಲಿ ಸಂಶೋಧನೆ ನಡೆಸುವಂತಹ ಕ್ರಿಯಾಶೀಲ ಸಂಶೋಧನ ಸಂಶೋಧಕರ ತಂಡವೊಂದನ್ನು ಕಟ್ಟುವುದು ಶಾಸ್ತ್ರೀಯ ಆಕಾರಗಳನ್ನು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಸಂರಕ್ಷಿಸುವುದು ಪ್ರಸಾರ ಮತ್ತು ಪ್ರಚಾರ ಮಾಡುವುದು ಇವು ಇನ್ನೂ ಆಗಬೇಕಾಗಿರುವಂತಹ ಕೆಲಸಗಳು ಇದಕ್ಕೆ ಅಪಾರ ಪರಿಶ್ರಮ ಮತ್ತು ಹಣಕಾಸು ಬೇಕಾಗುತ್ತದೆ ಇದು ಸ್ವಾಯತ್ತತೆಯಿಂದ ಮಾತ್ರ ಸಾಧ್ಯವಾಗುತ್ತದೆ ಅನ್ನೋದು ನಮ್ಮ ನಂಬಿಕೆ ಕನ್ನಡಿಗರೆಲ್ಲರ ಸಂಕಲ್ಪ ಶಕ್ತಿಯಿಂದ ಮತ್ತು ರಾಜ್ಯ ಹಾಗೂ ಕೇಂದ್ರದ ರಾಜಕಾರಣಿಗಳ ಇಚ್ಛಾ ಶಕ್ತಿಯಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆಯನ್ನು ಕೊಟ್ಟಂತೆ ಸ್ವಾಯತ್ತತೆಯನ್ನು ಕೂಡ ಘೋಷಿಸಲಿ ಎಂದು ನಾನು ಪ್ರಪಂಚದಾದ್ಯಂತ ಇರುವಂತಹ ಕನ್ನಡಿಗರ ಪರವಾಗಿ ಅಭಿಮಾನ ಪೂರ್ವಕವಾಗಿ ಮತ್ತು ಆಗ್ರಹ ಪೂರ್ವಕವಾಗಿ ಕೇಂದ್ರ ಸರ್ಕಾರಕ್ಕೆ ಈ ವೇದಿಕೆ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ ಅನೇಕರು ಇಲ್ಲಿ ಅನೇಕ ಪುಸ್ತಕಗಳನ್ನ ಹಸ್ತಪ್ರತಿಗಳನ್ನ ಪ್ರಾಚೀನ ಪಠ್ಯಗಳನ್ನು ಕೊಡುಗೆಯಾಗಿ ನೀಡಿರೋದು ಬಹಳ ವಿಶೇಷವಾದ ಸಂದರ್ಭ ಒಂದು ಸಂಸ್ಥೆಗೆ ಶಿಖರಪ್ರಾಯವಾದದ್ದು ಯಾವುದು ಅಂದ್ರೆ ಪುಸ್ತಕಗಳು ಗ್ರಂಥಗಳು ಅಲ್ಲಿರುವಂತಹ ಪ್ರಾಚೀನವಾದಂತಹ ಪತ್ರಿಕೆಗಳು ಹಸ್ತಪ್ರತಿಗಳು ಪ್ರಾಚೀನವಾದ ಹಸ್ತಪ್ರತಿಗಳು ಇವೆಲ್ಲವೂ ಕೂಡ ಒಂದು ಅಧ್ಯಯನ ಕೇಂದ್ರಕ್ಕೆ ಶಿಖರಪ್ರಾಯ ಅಂತ ತಿಳಿದಿರೋದು ಕಟ್ಟಡಗಳು ಮಾತ್ರ ನೆಪ ಮಾತ್ರ ಅಷ್ಟೇ ಅದು ಕಟ್ಟಡದ ಒಳಗಡೆ ಇರುವಂತಹ ಈ ಜ್ಞಾನದ ರಕ್ತಪ್ರಾಯವಾಗಿರುವಂತಹ ಈ ಪಠ್ಯಗಳ ಮೂಲಕ ನಾವು ನಮ್ಮ ಕರಣವನ್ನು ಮತ್ತೆ ಮತ್ತೆ ವಿಸ್ತರಣೆ ಮಾಡ್ಕೊಳಕ್ ಸಾಧ್ಯ ಆಗಬಹುದು ಮತ್ತು ನಮ್ಮನ್ನ ನಾವೇ ವಿಸ್ತರಣೆ ಮಾಡ್ಕೊಳಕ್ಕೆ ಸಾಧ್ಯ ಇರಬೇಕು ಯಾಕೆಂದ್ರೆ ಜ್ಞಾನ ಭಕ್ತಿ ಕರ್ಮ ಈ ಮೂರನ್ನ ಕುರಿತು ಪ್ರಾಚೀನರು ತುಂಬಾ ಯೋಚನೆ ಮಾಡಬೇಕು ಭಕ್ತಿ ಅನ್ನೋದು ಎಲ್ಲಿ ಕರ್ಮಕ್ಕೆ ಇಲ್ಲಿ ಪ್ರಾಧಾನ್ಯತೆ ಕೊಡಬೇಕು ಮತ್ತು ಜ್ಞಾನಕ್ಕೆ ಇಲ್ಲಿ ದಾರಿ ಇದೆ ಅಂತ ಜ್ಞಾನವೇ ಪ್ರಧಾನವಾದ್ದು ಅಂತ ಹೇಳಿ ಗೀತೆ ತಾನು ಕೊನೆಯ ಮಾತುಗಳಲ್ಲಿ ಹೇಳ್ತಿದ್ದೆ ಅಲ್ಲಮ ಪ್ರಭುಗಳು ಕೂಡ ಈ ಜ್ಞಾನಕ್ಕೆ ಸಂಕೇತ ನಾಗಾರ್ಜುನ ಈ ಜ್ಞಾನಕ್ಕೆ ಸಂಕೇತ ಆಚಾರ್ಯ ಶಂಕರ ಭಗವತ್ಪಾದರು ಜ್ಞಾನಕ್ಕೆ ಸಂಕೇತ ನಮ್ಮೆಲ್ಲ ಶರಣರು ವಚನಕಾರರು ಕೀರ್ತನಕಾರರು ಇವರೆಗೂ ಕೂಡ ಈ ಜ್ಞಾನದ ಪ್ರಾಧಾನ್ಯತೆಯನ್ನ ಅಂಗಿ ಯಾವುದು ಅಂದ್ರೆ ಜ್ಞಾನ ಅಂಗ ಅನ್ನೋದು ಕರ್ಮ ಮತ್ತು ಭಕ್ತಿ ಹೀಗೆ ಈ ಜ್ಞಾನಕ್ಕೆ ಒಂದು ಅಧ್ಯಯನ ಕೇಂದ್ರಕ್ಕೆ ಬೇಕಾದದ್ದು ಜ್ಞಾನವೇ ಕಳೆದ ಹತ್ತು ಸಾವಿರ ವರ್ಷಗಳಿಂದ ಈ ಜ್ಞಾನೋಪಾಸನೆ ಅನ್ನೋದೇನಿದೆಯಲ್ಲ ಈ ಜ್ಞಾನೋಪಾಸನೆ ನಡೀತಾ ಬಂದಿದೆ ಅದು ಬೇರೆ ಬೇರೆ ರೀತಿಗಳಲ್ಲಿ ಬೇರೆ ಬೇರೆ ಮಕ್ಕಳುಗಳಲ್ಲಿ ಬೇರೆ ಬೇರೆ ಕ್ರಮಗಳಲ್ಲಿ ಬರ್ತಾ ಇದೆ ಆದರೆ ಈ ಜ್ಞಾನ ಅನ್ನೋದು ನಿಂತ ನೀರಾಗಿಲ್ಲ ಆ ಜ್ಞಾನ ಅನ್ನೋದು ಹರಿಯುವ ನೀರು ಯಾವಾಗಲೂ ಅದು ಪ್ರವಹಿಸುವ ನೀರು ಶುದ್ಧವಾದ ತಿಳಿ ನೀರು ಅದು ಅದಕ್ಕಾಗಿಯೇ ಈ ಮಾನಸ ಗಂಗೋತ್ರಿ ಅಂತ ಹೇಳಿ ಕುವೆಂಪು ಅವರು ಇದಕ್ಕಿಟ್ಟಿದ್ರು ಈ ಜಾಗಕ್ಕೆ ಮಾನಸಾತ್ ಉಿತಾತ್ ಗಂಗಾತ್ ಇತಿ ಮಾನಸ ಗಂಗೋತ್ರಿ ಅಂತ ಹೇಳಿ ಅದಕ್ಕೆ ನಿರ್ವಚನ ಹೇಳೋದುಂಟು ಹೀಗೆ ಮನಸ್ಸಿನಿಂದ ಬಂದದ್ದು ಕೂಡ ಗಂಗೋತ್ರಿ ಇದೆ ಅಲ್ಲಿ ಯಾವ ಹಿಮಾಲಯ ತಪ್ಪಲಲ್ಲಿ ಹುಟ್ಟುತ್ತೋ ಗಂಗೋತ್ರಿ ಅಲ್ಲೊಂದಿದೆ ಇದು ಮಾನಸ ಗಂಗೋತ್ರಿ ಇದು ನಮ್ಮ ನಮ್ಮಲ್ಲಿ ಪ್ರತಿ ಬಾರಿಯೂ ಕೂಡ ಹೀಗೆ ಗಂಗೆ ಪ್ರವೇಶಬೇಕು ಗಂಗೆ ಅನ್ನೋದು ನಮಗೊಂದು ಪರಮ ಶುದ್ಧಿಯ ಸಂಕೇತ ಗಂಗೆ ಅಂದ್ರೆ ಶುದ್ಧಳಾದವಳ ಅಂತ ಗಂಗಾ ಸ್ನಾನ ತುಂಗಾಪಾನ ಅನ್ನೋದು ಪ್ರಾಚೀನ ಕಾಲದಿಂದಲೂ ನಮ್ಮ ಜನಗುಡಿಯಲ್ಲಿ ಬಂದಿರೋ ಮಾತು ಹಾಗಾಗಿ ಜ್ಞಾನಕ್ಕೆ ಪ್ರಾಧಾನ್ಯತೆ ಕೊಡಿರುವಂತ ಈ ಜ್ಞಾನ ಹೇಗೆ ಹೀಗೆ ಹಂಚಬಹುದು ಅದನ್ನ ಅದನ್ನ ಪುಸ್ತಕಗಳ ಪ್ರಕಟಣೆ ಮೂಲಕ ಹಂಚಬಹುದು ಪ್ರಚಾರ ಉಪನ್ಯಾಸಗಳ ಮೂಲಕ ಅದನ್ನ ಮಾಡಬಹುದು ಕಾರ್ಯಗಾರ ಮಾಡೋ ಮೂಲಕ ಈ ಜ್ಞಾನದ ವಿಸ್ತರಣೆ ಮಾಡಬಹುದು ಈ ಜ್ಞಾನ ಅನ್ನೋದು ಕೇವಲ ಏಕಮುಖ್ಯವಾದದ್ದಲ್ಲ ಅದು ದ್ವಿಮುಖವಾದದ್ದು ನಾನು ಹೇಳ್ತಿರ್ತೀನಿ ನಿಮ್ಮಲ್ಲೂ ಜ್ಞಾನ ಇರುತ್ತೆ ನೀವು ನಮ್ಮ ಜೊತೆಗೆ ಸಂವಾದ ಮಾಡ್ತಿರ್ತೀರಿ ಹೀಗೆ ಸಂವಾದ ರೂಪಿಯಾದ ಜ್ಞಾನ ಏನಿದೆಯೋ ಅದು ವಿಸ್ತರಣೆ ಆಗ್ತಾ ಹೋಗುತ್ತೆ ಅದು ಭಾಷೆಯಿಂದ ಭಾಷೆಗೆ ಅದು ವಿಸ್ತರಣೆ ಮಾಡ್ಕೊಳ್ತಾ ವ್ಯಕ್ತಿಗಳಿಂದ ವ್ಯಕ್ತಿಗೆ ಹೀಗೆ ವಿಸ್ತರಣೆ ಆಗ್ತಾ ಹೋಗೋದು ಹಾಗೆ ಜ್ಞಾನ ಅನ್ನೋದು ಅದು ಸದಾ ಕಾಲ ಅದು ಶುಭ್ರವಾದ್ದು ಸ್ವಚ್ಛವಾದ್ದು ನಿರ್ಮಲವಾದ್ದು ಅದು ನಮ್ಮನ್ನೇ ನಾವೇ ಅದಕ್ಕಾಗಿ ಅರುಮಪ್ರಭು ಅರಿವಿನ ಅರಿವು ಅಂತ ಹೇಳಿದ ಯಾವುದು ನಿಜವಾದ ಅರಿವು ಒಂದು ಅರಿವಿನೊಳಗಿನ ಅಂತ ಸೊ ಅದನ್ನೇ ಅರಿವೆ ಇದೆಯಲ್ಲ ಈ ಅರಿವು ಅನ್ನೋದೇನಿದೆಯಲ್ಲ ಅಥವಾ ಈ ಜ್ಞಾನ ಅಂತ ಏನಿದೆಯಲ್ಲ ಈ ಜ್ಞಾನವೇ ಪ್ರಧಾನವಾದದ್ದು ಅರಿವೇ ಗುರು ಅಂತ ಅವ್ರು ಹೇಳಿದ್ದೇ ಕಾರಣದಿಂದ ನಮ್ಗೆ ಬೇರೆ ವ್ಯಕ್ತಿಗಳು ಗುರುಗಳಾಗ್ಬೋದು ಅವರು ಆಯುರ್ಮಾನದ ಗುರುಗಳು ಮಾತ್ರ ಆದ್ರೆ ಅರಿವು ಏನಿದೆಯಾ ಅದು ನನ್ನ ಶ್ವಾಸ ನನ್ನ ಪ್ರಾಣಶಕ್ತಿ ಪ್ರಾಣ ಏನಿದೆಯೋ ಪ್ರಾಣ ಹೊಗೋವರೆಗೂ ಕೂಡ ನನ್ನ ಅರಿವು ಅನ್ನೋದು ನನ್ನ ಜೊತೆಗೆ ಇದ್ದೇ ಇರುತ್ತದೆ ಹಾಗಾಗಿ ಅರಿವಿನೊಳಗಿನ ಅರಿವು ಅಂತ ಹೇಳ್ದ ಅದೇ ಅರಿವೇ ಗುರು ಅಂತ ಹೇಳ್ದ ಸೊ ಅದಕ್ಕಾಗಿಯೇ ಜ್ಞಾನ ಏನು ಅಂತ ಹೇಳಿ ಪ್ರಾಚೀನ ಹೇಳಿದ್ದು ಇದೇ ಕಾರಣದಿಂದ ಹೀಗೆ ಜ್ಞಾನದ ಉಪಾಸಕರಾದ ನಿಮಗೆ ಇಂಥ ಒಂದು ಅತ್ಯುನ್ನತ ಅಧ್ಯಯನ ಕೇಂದ್ರದ ಮೂಲಕ ನಮ್ಮ ಅವರು ಮತ್ತು ಉಮಾರಾಣಿ ಉಪಸ್ವಾಮಿ ಅವರು ಅವರ ಇಡೀ ಟೀಮ್ ಏನಿದೆಯೋ ಅವರ ಸದ್ಯ ಅವರ ಬಳಗ ಈ ಶಾಸ್ತ್ರೀಯ ಕನ್ನಡ ಅತ್ಯುನ್ನತ ಅಧ್ಯಯನ ಕೇಂದ್ರದ ಬಳಗದವರು ಅಹರ್ನಿಶಿ ಕಳೆದ ಹದಿನೇಳು ವರ್ಷಗಳ ಕಾಲ ಇದನ್ನ ಶಾಸ್ತ್ರೀಯಕರಣ ಕನ್ನಡ ಭಾಷೆನ ಬೇರೆ ಬೇರೆ ಮಕ್ಕಳ ಜನಗಳಿಗೆ ಒಪ್ಪಿಸ್ತಾ ವಿದ್ಯಾರ್ಥಿಗಳಲ್ಲಿ ಆಸಕ್ತರಲ್ಲಿ ಜ್ಞಾನ ವ್ಯಕ್ತಿಗೆ ಸಂಬಂಧಪಟ್ಟದಲ್ಲ ಕೇವಲ ಅದು ಒಬ್ಬ ಶಾಲಾ ವಿದ್ಯಾರ್ಥಿಗೋ ಕಾಲೇಜ್ ವಿದ್ಯಾರ್ಥಿಗೋ ಅಧ್ಯಾಪಕರು ಮಾತ್ರ ಅಲ್ಲ ಅದು ಈ ತಳ ಕೆಳಮಾಟದ ಕೆಳದಲ್ಲಿ ಒಬ್ಬರು ಜಾನಪದ ಹಾಡುಗಾರಿಕೆ ಇರ್ತಾಳೋ ಯಾರು ಇದನ್ನು ಮಾಡ್ತಿರ್ತಾರೆ ಅಲ್ಲಿಂದ ಹಿಡಿದು ಮೇಲಿನವರೆಗೂ ಕೂಡ ಈ ಜ್ಞಾನ ಅನ್ನೋದು ಉಪಾಸನೆ ಅನ್ನೋದು ಬೇರೆ ಬೇರೆ ಮಕ್ಕಳು ನಡೀತಾ ಇದೆ ಅದಷ್ಟನ್ನು ಒಟ್ಟುಗೂಡಿಸಿಕೊಂಡು ನಡೆಸ್ತಿರುವಂತಹ ಈ ಅಧ್ಯಯನ ಕೇಂದ್ರಕ್ಕೆ ಈ ಮಾನ್ಯತಾ ದಿನಾಚರಣೆ ಸಂದರ್ಭದಲ್ಲಿ ಆ ಎಲ್ಲ ಯಾರು ಅಹರ್ನಿಶಿ ದುಡಿತಾ ಇದಾರೋ ಅಹರ್ ಅಂದ್ರೆ ಹಗಲು ನಿಶಿ ಅಂದ್ರೆ ರಾತ್ರಿ ಅಹರ್ ನಿಶಿ ಜ್ಞಾನಕ್ಕಾಗಿಯೇ ನಡೀತಿರುವಂತಹ ಅಂತ ಒಂದು ದೊಡ್ಡ ಆವರಣದಲ್ಲಿ ಅದು ಸೆಂಟ್ರಲ್ ಆಫ್ ಇಂಡಿಯಾ ಲ್ಯಾಂಗ್ವೇಜಸ್ ಅಂತಂದ್ರೆ ಭಾರತೀಯ ಭಾಷಾ ಸಂಸ್ಥಾನ ಅಂದ್ರೆ ಅದೊಂದು ಜ್ಞಾನದ ಕೇಂದ್ರ ಈ ಜ್ಞಾನದ ಕೇಂದ್ರದ ಮೂಲಕ ಅನೇಕ ರೀತಿಯ ಉಪಾಸನೆಗಳನ್ನು ಹಿಂದಿನವ್ರು ಮಾಡಿದ್ದಾರೆ ಇವತ್ತಿನವ್ರು ಮಾಡ್ತಾರೆ ನಾಳೆಯೂ ಮಾಡ್ತಾರೆ ಅದು ನಡೀತಾ ಹೋಗ್ಲಿ ಇಂಥ ಮಾನ್ಯ ದಿನಾಚರಣೆಯಲ್ಲಿ ನನ್ನನ್ನು ಕರೆಸಿದ್ದಕ್ಕಾಗಿ ನಾನು ನಮ್ಮ ಯೋಜನಾ ನಿರ್ದೇಶಕರಾದ ಪಕ್ಷ ಎನ್ ಎಂ ತಳವಾರವ್ರನ್ನ ನಾನು ಕೃತಜ್ಞತಾಪದ ನಮಸ್ಕಾರಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ ಮತ್ತೆ ಮುಂದಿನ ವಾರ್ತೆ ಗರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿದು ಶ್ರೀಗರಿ ಧನಮನಧನಗಳ ಗರಿದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ ಶ್ರೀಗರಿ ನಿಮ್ಮ ಮನದಾಳದ ಗರಿ